Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಇಬ್ಬರೂ ಮತ್ತದೇ ರಸ್ತೆ ಹಿಡಿದು ಮನೆ ತಲುಪಿದ್ದರು. ಅಳಿಯ ಮಗಳಿಗಾಗಿ ಭರ್ಜರಿ ಅಡುಗೆ ಮಾಡಿಸಿದ್ದರು ಭಾಗ್ಯ. ಎಲ್ಲವೂ ಜಾಹ್ನವಿಗೆ ಇಷ್ಟವಾಗುವಂಥದ್ದೇ. ಸಿದ್ದು ಅವರ ಜೊತೆ ಈಗ ಬೆರೆತಿದ್ದನಾದರೂ ತುಸು ಮೌನಿಯೇ. ಮಿತಭಾಷಿ ಮೊದಲಿನಿಂದಲೂ. ಊಟ ಮುಗಿಸಿ ಎಲ್ಲರೂ ಹಾಲ್ನಲ್ಲಿ ಕುಳಿತಿದ್ದರು. ಮಮ್ಮಾ, ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ ಈಗ. ಸಂಜೆಗೆ ಎದ್ದು ಟೀ ಕುಡಿದು ಹೋಗ್ತೀವಿ ಇಬ್ರೂ ಮನೆಗೆ ಎಂದಳು ಜಾಹ್ನವಿ. ಹಾ ಸಿದ್ದು, ನೀನು ಸ್ವಲ್ಪ ರೆಸ್ಟ್ ಮಾಡು ಎಂದರು ಹರೀಶ್. ಅದೇ ಸಮಯಕ್ಕೆ ರಿಂಗಾಯಿತು ಸಿದ್ಧಾರ್ಥನ ಫೋನ್. ತೆಗೆದು ನೋಡಿದಾಗ ಅಂಬಿಕಾ ಎಂದಿತ್ತು. ರಿಸೀವ್ ಮಾಡಿ ಹೇಳು ಅಂಬಿಕಾ ಎಂದ. ಅಂಬಿಕಾ ಅಲ್ಲ, ನಾನು ನಿನ್ನ ಚಿಕ್ಕಮ್ಮ ಒರಟಾಗಿ ಎಂದರು ಶೋಭಾ. ಹೇಳಿ ಚಿಕ್ಕಮ್ಮ ಎಂದಾಗ ಕುಳಿತವರ ಲಕ್ಷ್ಯ ಅವನತ್ತ ಹರಿಯಿತು. ಮಾವನ ಮನೆಯಲ್ಲೇ ಇರ್ತೀಯೋ ಮನೆಗೆ ಬರ್ತೀಯೋ ಅಣಕಿಸುತ್ತಾ ಕೇಳಿದರು. ಸಂಜೆ ಬರ್ತೀವಿ ಚಿಕ್ಕಮ್ಮ ಎಂದಾಗ ಅವರು ಏನು ಕೇಳಿದರೆಂದು ಎಲ್ಲರಿಗೂ ಅರ್ಥವಾಗಿತ್ತು. ಬೇಗ ಬನ್ನಿ ಎಂದವರೇ ಕಾಲ್ ಕಟ್ ಮಾಡಿದರು. ಏನಂತೆ ಸಿದ್ದು, ಯಾಕೆ ಬಂದಿಲ್ಲ ಅಂತ ಕೇಳ್ತಿದ್ದಾರಾ ಕೇಳಿದರು ಭಾಗ್ಯ. ಹಾ ಅತ್ತೆ ಎಂದ. ಅವ್ರ ಮಾತಿಗೆಲ್ಲ ನೀನು ತಲೆ ಕೆಡಿಸ್ಕೋಬೇಡ ಸಿದ್ದು, ಹಾಗೆ ಅವ್ರು ಕುಣಿಸ್ದ ಹಾಗೆ ಕುಣಿಯೋದಕ್ಕೂ ಹೋಗಬೇಡ ಎಂದರು ಭಾಗ್ಯ. ಮಗಳ ಮೇಲಿನ ಕಾಳಜಿ ಇತ್ತು ಅವರ ಮಾತಲ್ಲಿ. ನಾನು ಅವ್ರ ಮಾತಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅತ್ತೆ, ಆದರೆ ಅವರು ನನ್ನ ಕುಟುಂಬ, ಅವರನ್ನು ಬಿಟ್ಟುಕೊಡೋದಿಲ್ಲ. ಹಾಗಂತ ಅವರು ಹೇಳಿದ್ದಕ್ಕೆಲ್ಲ ಸರಿನೂ ಅನ್ನೋದಿಲ್ಲ. ಅವರ ಆತಂಕ ಅರಿತು ಎಂದ. ಭಾಗ್ಯ. ಸರಿ ಯಾವುದು ತಪ್ಪು ಯಾವುದು ಅನ್ನೋದು ಅವನಿಗೂ ಚೆನ್ನಾಗಿ ಗೊತ್ತಿದೆ, ನೀನು ತಲೆ ಕೆಡಿಸ್ಕೋಬೇಡ ಇದ್ರ ಬಗ್ಗೆ ಎಂದರು ಹರೀಶ್. ಆದರೂ ಆ ಹೆಂಗಸು ಚುಚ್ಚಿ ಮಾತಾಡೋದು ಜಾಸ್ತಿ ರೀ. ಮಮ್ಮ, ನೀನು ಯೋಚನೆ ಮಾಡಬೇಡ ಅಂತ ಎಷ್ಟು ಸರಿ ಹೇಳಿದ್ದೀನಿ ನಿನಗೆ. ಅವರು ಏನೇ ಮಾತಾಡಿದರೂ ಉತ್ತರ ಕೊಡೋದು ನನಗೆ ಗೊತ್ತು. ಹಾಗಂತ ಅವ್ರ ಜೊತೆ ಜಗಳಕ್ಕೆ ನಿಲ್ತೀನಿ ಅನ್ಕೋಬೇಡ. ಸಿದ್ದು ಹೇಳ್ದಾಗೆ ಕೇಳ್ತೀನಿ ಎಂದಳು ಜಾಹ್ನವಿ. ಸಾಕಷ್ಟು ಸಿದ್ಧಾರ್ಥನಿಗೆ ಮನೆಯ ನೆಮ್ಮದಿ ಕೆಡುವುದಿಲ್ಲ ಎಂದು ಧೈರ್ಯದಿಂದಿರಲು. ಸಿದ್ದು, ನೀನು ರೆಸ್ಟ್ ಮಾಡೋದಿದ್ರೆ ಮಾಡು, ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ ಎಂದ ಜಾಹ್ನವಿ ಮೇಲೆದ್ದು ಕೋಣೆಗೆ ನಡೆದಳು. ಸಿದ್ದು ಅಲ್ಲಿಯೇ ಕುಳಿತ. ಅವಳ ಹಿಂದೆಯೇ ಎದ್ದು ಹೋಗಲು ನಾಚಿಕೆ ಎನ್ನಿಸಿತವನಿಗೆ. ಸಿದ್ದು, ನಿದ್ದೆ ಬರಲಿಲ್ಲ ಅಂದರೆ ಟಿವಿ ನೋಡು, ಯಾವುದಕ್ಕೂ ಸಂಕೋಚ ಪಡಬೇಡ ನೀನು ಇಲ್ಲಿ ಎಂದ ಹರೀಶ್ರವರು ತಮ್ಮ ಕೋಣೆಗೆ ನಡೆದರು. ಭಾಗ್ಯರವರು ಅವರ ಹಿಂದೆಯೇ ನಡೆದರು. ಸಿದ್ದು ಒಬ್ಬನೇ ಕುಳಿತ.
ಜೀವನ ಪೂರ್ತಿ ಬದಲಾಗಿತ್ತು. ಒಂಟಿಯಾಗಿದ್ದವ ಈಗ ಸಂಸಾರಿಯಾಗಿದ್ದ. ಜವಾಬ್ದಾರಿ ಮೊದಲಿಂದಲೂ ಇತ್ತು. ಆದರೆ ಈಗ ತುಸು ಹೆಚ್ಚೇ ಆಗಿತ್ತು. ಎಲ್ಲವನ್ನೂ ನಿಭಾಯಿಸುವ ಧೈರ್ಯವಿದ್ದರೂ ಏನೋ ಸಣ್ಣ ಭಯ ಮನದಲ್ಲಿ ಇತ್ತು. ಹಾಗೇ ಸೋಫಾಗೆ ಒರಗಿ ಕಣ್ಮುಚ್ಚಿದ. ಕುಮುದಾ ಕಣ್ಮುಂದೆ ಬಂದಂತಾಯಿತು. ನೀನಿದ್ದಿದ್ರೆ ಇವತ್ತಿನ ದಿನ ಹೀಗೆ ಇರ್ತಿರಲಿಲ್ಲ ಕುಮುದಾ ಎಂದುಕೊಂಡನಷ್ಟೆ. ಮತ್ತೆ ಮಾತು ಬರಲಿಲ್ಲ. ಯಾವುದನ್ನೂ ಬದಲಾಯಿಸಲು ಆಗುವುದಿಲ್ಲವಲ್ಲ ಈಗ. ಎಲ್ಲವೂ ಒಮ್ಮೆಲೇ ಕಣ್ಮುಂದೆ ಬಂದಾಗ ನಿದ್ದೆ ಎಳೆದಂತಾಗಿ ಕುಳಿತಲ್ಲಿಯೇ ನಿದ್ದೆಗೆ ಜಾರಿದ. 4 ಗಂಟೆಯ ಹೊತ್ತಿಗೆ ಜಾಹ್ನವಿಯೇ ಕೆಳಗಿಳಿದು ಬಂದು ಸೋಫಾದಲ್ಲಿ ಮಲಗಿದ್ದ ಸಿದ್ದುನನ್ನು ಎಬ್ಬಿಸಿದಳು. ಅವ ಅಲ್ಲಿಯೇ ಮಲಗಿದ್ದಕ್ಕೆ ಬೈದಿದ್ದಳು ಮಗುವಂತೆ. ಮತ್ತೆ ಇಬ್ಬರೂ ತಯಾರಾಗಿ ಭಾಗ್ಯ ಮತ್ತು ಹರೀಶ್ರವರ ಕಾಲಿಗೆ ನಮಸ್ಕರಿಸಿ ಹೊರಟು ನಿಂತರು. ಭಾಗ್ಯ ಮತ್ತೆ ಕಣ್ಣೀರಿಟ್ಟಿದ್ದರು. ಜಾಹ್ನವಿ ಕೂಡ ಈ ಬಾರಿ ಅತ್ತಿದ್ದಳಾದರೂ ಹೆಚ್ಚು ಸಮಾಧಾನ ಹೇಳಿದ್ದಳು ಅವರಿಗೆ. ಹರೀಶ್ರವರು ಮತ್ತೆ ಇಬ್ಬರಿಗೂ ಬುದ್ಧಿಮಾತು ಹೇಳಿ ಕಾರ್ ಹತ್ತಿಸಿ ಕಳುಹಿಸಿಕೊಟ್ಟರು. ನೇರವಾಗಿ ಸಿದ್ಧಾರ್ಥನ ಮನೆಗೆ ಹೋಗದ ಕಾರ್ ಜಾಹ್ನವಿ ಹೇಳಿದ ಟೀ ಅಂಗಡಿಯ ಮುಂದೆ ನಿಂತಿತು. ಸಿದ್ದು, ಇವತ್ತು ನೀನು ನನ್ನ ಆಸೆನ ನೆರವೇರಿಸಬೇಕು. ತುಂಬ ದಿನದಿಂದ ಕಾಯ್ತಿದ್ದೆ ನಾನು ಈ ಕ್ಷಣಕ್ಕೆ ಎಂದಳು ಕಾರಿನಲ್ಲಿಯೇ ಕುಳಿತಾಗ. ಇನ್ಮುಂದೆ ಇಲ್ಲ ಅನ್ನೋ ಹಾಗಿಲ್ವಲ್ಲ ನಾನು ಯಾವುದಕ್ಕೂ ಎಂದ ಸಿದ್ದು ಅವಳ ಜೊತೆ ಕೆಳಗಿಳಿದ. ಇಬ್ಬರೂ ಟೀ ಶಾಪ್ ಹೊಕ್ಕು ಟೀ ಕುಡಿದರು. ಸಿದ್ದು ಖುಷಿಯಿಂದ ಬಿಲ್ ಕೊಟ್ಟಿದ್ದ. ತನ್ನ ಹೆಂಡತಿಗೆ ಮೊದಲ ಬಾರಿ ಟೀ ಕೊಡಿಸಿದ್ದ ಖುಷಿ ಅವನಿಗಾದರೆ, ವರ್ಷಗಳಿಂದ ಕಳೆದುಕೊಂಡ ಕ್ಷಣ ಮತ್ತೆ ಮರಳಿ ಬಂದಿತೆಂಬ ಖುಷಿ ಜಾಹ್ನವಿಗೆ. ಇಬ್ಬರೂ ಮನೆ ತಲುಪಿದಾಗ ಸಂಜೆಯ 6 ಗಂಟೆಯಾಗಿತ್ತು. ಜಾಹ್ನವಿ ಒಳ ಬರುತ್ತಿದ್ದಂತೆ ಮೊದಲು ಅವಳ ಕೈಯಲ್ಲಿದ್ದ ಬ್ಯಾಗ್ ನೋಡಿದ್ದರು ಶೋಭಾ. ಅವಳ ಬಟ್ಟೆ, ವಸ್ತುಗಳನ್ನು ನೋಡಿ ಬಂದಿದ್ದರಲ್ಲ ಮನೆಯಲ್ಲಿ, ಅದರ ಮೇಲೆಯೇ ಕಣ್ಣು ಅವರಿಗೆ. ನಿಮ್ಮ ಅಪ್ಪ ಅಮ್ಮ ಏನು ಕೊಟ್ಟು ಕಳಿಸ್ಲಿಲ್ವಾ ಜಾಹ್ನವಿ? ಕೇಳಿದರು ಅವಳು ಚೇರಿನಲ್ಲಿ ಕುಳಿತಾಗ. ಸಿದ್ದು ಅವಳ ಬ್ಯಾಗನ್ನು ಕೋಣೆಯಲ್ಲಿ ಇಟ್ಟು ಬಂದು ಜಾಹ್ನವಿಯ ಪಕ್ಕದಲ್ಲಿದ್ದ ಮಂಚದಲ್ಲಿ ಕುಳಿತ. ಏನು ಕೊಟ್ಟು ಕಳಿಸ್ಬೇಕಿತ್ತು ಆಂಟಿ? ಕೇಳಿದಳು ಜಾಹ್ನವಿ ಎದುರಿಗೆ ಕುಳಿತಿದ್ದವರಿಗೆ. ಅಂಬಿಕಾ ಅಲ್ಲಿಯೇ ಪುಸ್ತಕ ಹಿಡಿದು ಕುಳಿತಿದ್ದಳು. ವಾಸುರವರು ಇರಲಿಲ್ಲ ಮನೆಯಲ್ಲಿ. ಏನಾದರೂ ತಿನ್ನೋದಕ್ಕೆ, ಉಡೋದಕ್ಕೆ, ಹಾಕೊಳ್ಳೋದಕ್ಕೆ? ನೇರವಾಗಿ ಕೇಳಲಾಗಲಿಲ್ಲ ಅವರಿಗೆ. ಅದೆಲ್ಲಾನೂ ಇಲ್ಲಿಯೂ ಇದೆಯಲ್ಲ ಆಂಟಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನನ್ನೇ ಕಳಿಸಿದಾರಲ್ಲ ಆಂಟಿ, ಮತ್ತೇನು ಬೇಕು ನಿಮಗೆ ಎಂದಳು. ಆ ನಿನ್ನನ್ನು ಎಂದು ರಾಗ ಎಳೆದವರು ಏನು ಮಾಡಬೇಕು ತಗೊಂಡು, ಅದೇ ಬಂಗಾರ ಸೀರೆ ಕೊಟ್ಟು ಕಳಿಸಿದ್ರೆ ಎಂದು ಗೊಣಗಿಕೊಂಡರು ತಮ್ಮಲ್ಲೇ.
ಅವರು ಗೊಣಗಿದ್ದು ಕೇಳಲಿಲ್ಲವಾದರೂ ಏನೋ ಅಂದುಕೊಂಡರೆಂದು ಅರಿತ ಜಾಹ್ನವಿ, ಏನಾಯಿತು ಆಂಟಿ, ನಾನು ಬಂದಿದ್ದು ಖುಷಿ ಆಗಲಿಲ್ವಾ ನಿಮಗೆ ಎಂದು ಕೇಳಿದಳು. ಅಯ್ಯೋ ಹಾಗೇನಿಲ್ಲಮ್ಮ, ನಮ್ಮನೆ ಭಾಗ್ಯಲಕ್ಷ್ಮಿ ನೀನು ಎಂದರು ಅಣಕಿಸಿ. ಅದು ಗೊತ್ತಾದರೂ ಸಣ್ಣ ನಗು ನೀಡಿದಳು ಜಾಹ್ನವಿ. ಜಾಹ್ನವಿ, ಈಗ ರಾತ್ರಿಗೆ ಅಡುಗೆ ಮಾಡಿಬಿಡು ನೀನು ಎಂದರು ಅತ್ತೆ ಎಂಬ ಗರ್ವ ತೋರುತ್ತಾ. ಅಯ್ಯೋ ಆಂಟಿ, ನನಗೆ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ ಎಂದಳು ಸಹಜವಾಗಿಯೇ. ಆಶ್ಚರ್ಯಗೊಂಡಂತೆ ಕಣ್ಣರಳಿಸಿದ ಶೋಭಾರವರು, ಏನು ನಿನಗೆ ಅಡುಗೆ ಮಾಡೋಕ್ಕೆ ಬರೋದಿಲ್ವಾ ಎಂದು ಕೇಳಿದರು. ಇಲ್ಲ ಆಂಟಿ, ಇದರಲ್ಲಿ ನೀವು ಇಷ್ಟೊಂದು ಶಾಕ್ ಆಗುವಂಥದ್ದು ಏನಿದೆ? ಶಾಕ್ ಆಗದೆ ಇನ್ನೇನು, ಮತ್ತೆ ನಿನ್ನ ಗಂಡನಿಗೆ ಅಡುಗೆ ಯಾರು ಮಾಡಿ ಹಾಕ್ತಾರೆ? ವಾದಕ್ಕೆ ಇಳಿದು ಬಿಟ್ಟರು. ಸಿದ್ದು ಮಾತು ಕೇಳಿಸಿಕೊಳ್ಳುತ್ತಿದ್ದನಷ್ಟೇ. ಯಾಕೆ ಇಷ್ಟು ದಿನ ಸಿದ್ದು ಮನೆಯಲ್ಲಿ ಊಟ ತಿಂಡಿ ಮಾಡ್ತಿರ್ಲಿಲ್ವಾ? ನೀವು ಅಡುಗೆ ಮಾಡ್ತಿದ್ರಿ ತಾನೇ, ಇನ್ನು ಮುಂದೆನೂ ಮಾಡಿ ಅಷ್ಟೇ ಎಂದಳು. ಸೂಕ್ಷ್ಮಗಳು ಅರ್ಥವಾಗುವುದಿಲ್ಲ ಅವಳಿಗಿನ್ನು. ವಾಹ್ ಶಭಾಷ್, ನನ್ನ ಸೊಸೆ ನೀನು, ನಿನಗೆ ನಾನು ಅಡುಗೆ ಮಾಡಿ ಹಾಕಬೇಕಾ? ಕೋಪದಿಂದ ಕೇಳಿದರು. ಅವರು ಕೇಳಿದ ರೀತಿ ಹಿಡಿಸಲಿಲ್ಲ ಜಾಹ್ನವಿಗೆ. ಇದರಲ್ಲಿ ತಪ್ಪೇನಿದೆ ಆಂಟಿ, ನನಗೆ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ ಎಂದಳು ಮೆತ್ತಗೆ. ಇನ್ನು ಇಬ್ಬರ ವಾದ ಶುರುವಾಗುವುದೆಂದು ತಿಳಿದ ಸಿದ್ದು, ಚಿಕ್ಕಮ್ಮ ಅವಳಿಗೆ ಏನು ಕೆಲಸ ಬರೋದಿಲ್ಲ, ಹೋಗ್ತಾ ಹೋಗ್ತಾ ಕಲಿತಾಳೆ ಬಿಡಿ ಎಂದ. ಕಲಿಬೇಕು ಸಿದ್ದು, ಕುತ್ಕೊಂಡು ತಿನ್ನೋ ಹಾಗಿಲ್ಲ ನಮ್ಮ ಮನೆಯಲ್ಲಿ ಎಂದರು ಜಾಹ್ನವಿಯನ್ನೇ ಕೋಪದಿಂದ ನೋಡುತ್ತಾ. ನಾನೇನು ಕುತ್ಕೊಂಡು ತಿನ್ನೋದಕ್ಕೆ ಬಂದಿಲ್ಲ ಆಂಟಿ, ನಾಳೆಯಿಂದ ನಾನು ಆಫೀಸಿಗೆ ಹೋಗ್ತೀನಿ ಎಂದಳು ಮತ್ತೆ ಅಚ್ಚರಿ ಅವರಿಗೆ. ಏನು, ನೀನು ಆಫೀಸ್ಗೆ ಹೋಗ್ತೀಯಾ ಎಂದು ಕೇಳಿದರು. ಹೌದು, ನಾನು ಮೊದಲೇ ಹೇಳಿದ್ದೀನಿ ಇದನ್ನು ಸಿದ್ದುಗೆ ಎಂದಳು ಸಿದ್ದುನ ಮುಖ ನೋಡುತ್ತಾ. ಕಂಪ್ನಿ ನಿಂದೇ ಅಲ್ವಾ, ನೀನು ಹೋಗಲೇಬೇಕು ಬಿಡು ಎಂದರು ಧ್ವನಿ ಇಳಿಸಿ. ಅವಳು ಕಂಪನಿಗೆ ಹೋದರೆ ತಾನೇ ಹಣ ಆಸ್ತಿ ಅವಳಿಗೆ ಬರುವುದು. ಈ ತರಹದ ಕೆಟ್ಟ ಯೋಚನೆಗಳು ಅವರ ತಲೆಯಲ್ಲಿ ಬೇಗ ಬಂದೇ ಬಿಡುತ್ತವೆ. ಹೌದು ಆಂಟಿ, ಡ್ಯಾಡಿ ಒಬ್ಬರಿಗೆ ಎಲ್ಲನೂ ನಿಭಾಯಿಸೋದಕ್ಕೆ ಆಗೋದಿಲ್ಲ, ಅದಕ್ಕೆ ನಾನು ಆಫೀಸಿಗೆ ಹೋಗ್ತೀನಿ ಎಂದಳು. ಟೀ ಮಾಡೋದಕ್ಕಾದರೂ ಬರುತ್ತಾ ಇಲ್ವಾ? ಹೋಗು ಟೀ ಮಾಡು ಎಲ್ರಿಗೂ ಎಂದರು. ಅವರ ಮಾತುಗಳು ಅತ್ತೆ ಎಂಬ ಗತ್ತಿನಲ್ಲೇ ಇದ್ದವು. ನನಗೆ ಟೀ ಮಾಡೋದಕ್ಕೂ ಬರೋದಿಲ್ಲ ಆಂಟಿ, ನನಗೆ ಸಿದ್ದುಗೆ ಟೀ ಬೇಡ, ನಾವು ಇಬ್ಬರೂ ಹೊರಗಡೆನೆ ಕುಡ್ಕೊಂಡು ಬಂದಿದ್ದೀವಿ ಎಂದಳು. ಸಿದ್ದು ಹಣೆ ತೀಡಿಕೊಂಡ ಇನ್ನು ಶೋಭಾ ಸುಮ್ಮನಿರುವವರಲ್ಲ ಎಂದು. ಏನು, ಇಬ್ಬರೂ ಟೀ ಕುಡ್ಕೊಂಡೇ ಬಂದಿದ್ದೀರಾ ಎಂದು ಧ್ವನಿ ಜೋರು ಮಾಡಿದವರೇ ಸಿದ್ದುನತ್ತ ನೋಡುತ್ತಾ, ಸಿದ್ದು ಹೆಂಡತಿ ಬರ್ತಿದ್ದ ಹಾಗೆ ಬದಲಾಗ್ಬಿಟ್ಟೇನು ಎಂದರು. ಅಲ್ಲಿಯೇ ಕುಳಿತಿದ್ದ ಅಂಬಿಕಾಳನ್ನು ನೋಡುತ್ತಾ, ನೋಡು ಅಂಬಿಕಾ, ಇನ್ನು ಮುಂದೆ ನಿನ್ನ ಅಣ್ಣನಿಗೆ ನೀನು ಮಾಡಿಕೊಡೋ ಟೀ ಬೇಕಾಗಿಲ್ಲ ಎಂದರು ಬೇಕೆಂದೇ ಅವನಿಗೆ ಚುಚ್ಚಿ ಮಾತನಾಡುತ್ತಾ.
ಆಂಟಿ, ಈ ವಿಷಯದಲ್ಲಿ ಸಿದ್ದುದು ತಪ್ಪೇನಿದೆ? ನಾನೇ ಅವನನ್ನ ಟೀ ಕುಡಿಯೋದಕ್ಕೆ ಕರ್ಕೊಂಡು ಹೋಗಿದ್ದು ಎಂದಳು ಜಾಹ್ನವಿ. ಅವರ ಒರಟು ಮಾತುಗಳನ್ನು ಸಹಿಸಿಕೊಳ್ಳುವುದಿಲ್ಲ ಹುಡುಗಿ. ಕೋಪದಿಂದ ಅಲ್ಲದಿದ್ದರೂ ಉತ್ತರ ಕೊಟ್ಟೇ ಬಿಡುತ್ತಿದ್ದಳು. ಜಾಹ್ನವಿ, ಸುಮ್ನಿರು, ಅದೆಲ್ಲ ಮಾತು ಬೇಡ ಈಗ ಎಂದ ಸಿದ್ದು ಅವಳನ್ನು ಸುಮ್ಮನಿರಿಸಲು ನೋಡಿದ. ಹ್ಞೂ, ಚೆನ್ನಾಗಿದೆ ಸಿದ್ದು, ಆಗ್ಲೇ ಗಂಡ ಹೆಂಡ್ತಿ ಇಬ್ಬರೂ ಒಂದಾಗಿರೋ ಹಾಗಿದೆ. ನೀನು ಅವಳ ಪರವಾಗಿ, ಅವಳು ನಿನ್ನ ಪರವಾಗಿ, ಚೆನ್ನಾಗಿದೆ ಎಂದರು. ಚಿಕ್ಕಮ್ಮ, ನೀವು ಅಂದ್ಕೊಳ್ಳೋ ಥರ ಏನಿಲ್ಲ ಎಂದನವ ಅವರ ಗುಣ ಅರಿತೇ. ಏನೇನಿಲ್ಲ, ಎಲ್ಲ ಗೊತ್ತು ನನಗೆ. ಶ್ರೀಮಂತ ಮನೆ ಹುಡುಗಿ ಹೆಂಡತಿ ಆಗಿದ್ದಾಳಲ್ಲ, ಇನ್ನು ನಾವೆಲ್ಲ ನಿನ್ನ ಕಣ್ಣಿಗೆ ಏನೂ ಅಲ್ಲ ಬಿಡು ಎನ್ನುತ್ತಾ ಅಳುವ ನಾಟಕ ಮಾಡಿ ಮುಖ ಊದಿಸಿಕೊಂಡು ಕುಳಿತುಕೊಂಡರು. ಆ ಥರ ಏನೂ ಇಲ್ಲ ಚಿಕ್ಕಮ್ಮ ಎಂದನವ ಮತ್ತೆ. ನಿನ್ನ ತಾಯಿ ನಿನ್ನನ್ನು ಒಂಟಿ ಮಾಡಿ ಹೋದಾಗ ನಾನೇ ನೋಡ್ಕೊಂಡಿದ್ದು ನಿನ್ನನ್ನು, ಅದನ್ನೆಲ್ಲ ಮರ್ತಿದೀಯ ಬಿಡು ನೀನು ಎಂದು ಮೂಗೇರಿಸಿದರು ಕಣ್ಣಲ್ಲಿ ನೀರಿಲ್ಲದೆ. ಅದೇ ಸಮಯಕ್ಕೆ ವಾಸು ಮನೆಗೆ ಬಂದರು. ಅವರನ್ನು ಕಂಡು, ರೀ ನೋಡಿ ನಿಮ್ಮ ಮಗ ಆಗಲೇ ನಮ್ಮನ್ನ ದೂರ ಇಡ್ತಿದ್ದಾನೆ ಎಂದರು. ಗಂಡ ತಮ್ಮ ಪರವಾಗಿ ಮಾತನಾಡಬಹುದು ಎಂದುಕೊಂಡು ಹೇಳಿದರು. ಏನಾಯಿತು? ಕೇಳಿದರು ವಾಸು. ಜಾಹ್ನವಿ ಸುಮ್ಮನೆ ಕುಳಿತಿದ್ದಳು. ಅಪ್ಪ, ಏನೂ ಆಗಿಲ್ಲ, ಅಣ್ಣ ಅತ್ತಿಗೆ ಬರುವಾಗ ಟೀ ಕುಡ್ಕೊಂಡು ಬಂದಿದ್ದಾರೆ, ಅದನ್ನೇ ಅಮ್ಮ ದೊಡ್ಡದಾಗಿ ಮಾಡ್ತಿದ್ದಾಳೆ ಎಂದಳು ಅಂಬಿಕಾ. ಗೊತ್ತಾಯಿತು ವಾಸುರವರಿಗೆ ಮಡದಿಯ ನಾಟಕ. ಶೋಭಾ, ಹೊಸದಾಗಿ ಮದುವೆ ಆಗಿದ್ದಾರೆ, ಅವರಿಗೆ ಇಷ್ಟ ಬಂದಂತೆ ಅವರು ಇರಲಿ, ಈಗ ನೀನು ಟೀ ಮಾಡ್ಕೊಂಡು ಬಾ ನನಗೆ ಎಂದರು ಅಲ್ಲಿಯೇ ಚೇರಿನಲ್ಲಿ ಕುಳಿತುಕೊಳ್ಳುತ್ತಾ. ಸೊಸೆ ಬಂದ ಮೇಲೂ ನಾನೇ ಎಲ್ಲ ಕೆಲಸನೂ ಮಾಡಬೇಕಾ? ನಿಮ್ಮ ಸೊಸೆಗೆ ಟೀ ಮಾಡೋದಕ್ಕೂ ಬರೋದಿಲ್ವಂತೆ ಎಂದರು ಕುಳಿತಲ್ಲಿಯೇ ಎದ್ದು ಹೋಗದೆ. ಅವಳಿಗೆ ಏನೂ ಬರೋದಿಲ್ಲ ಅಂತ ನನಗೂ ಗೊತ್ತು, ಅವಳು ಮಾಡೋ ಅವಶ್ಯಕತೆಯೂ ಇಲ್ಲ ಈಗ. ನೀನು ಹೋಗಿ ಟೀ ಮಾಡಿಕೊಂಡು ಬರ್ತೀಯೋ ಇಲ್ವೋ ಎಂದು ಸ್ವಲ್ಪ ಜೋರು ಮಾಡಿದಾಗ ಮೂಗು ಮುರಿಯುತ್ತಲೇ ಎದ್ದು ಹೋದರು ಒಳಗೆ. ಜಾಹ್ನವಿ ಸಿದ್ಧಾರ್ಥನ ಮುಖ ನೋಡಿದಳು. ಅವ ಸುಮ್ಮನಿರುವಂತೆ ಕಣ್ಣಲ್ಲೇ ಸನ್ನೆ ಮಾಡಿದ. ತನ್ನ ಪಾಡಿಗೆ ತಾನು ಫೋನು ಹಿಡಿದು ಕುಳಿತಳು. ಅಡುಗೆ ಮನೆಯಲ್ಲಿ ಶೋಭಾರವರ ವಟವಟ ಪಾತ್ರೆಗಳನ್ನು ಕುಕ್ಕುತ್ತಲೇ ಶುರುವಾಗಿತ್ತು. ಶೋಭಾ ಮತ್ತು ಅಂಬಿಕಾ ಇಬ್ಬರೂ ಸೇರಿಯೇ ರಾತ್ರಿಯ ಅಡುಗೆ ಮಾಡಿದ್ದರು. ಜಾಹ್ನವಿಯನ್ನು ಆಗಾಗ ಕರೆದು ಸಣ್ಣ ಪುಟ್ಟ ಕೆಲಸ ಹೇಳಿದ್ದರು ಶೋಭಾ ಬೇಕೆಂದೇ. ಅವಳು ಮಾಡಲು ಬರುವುದನ್ನು ಮಾಡಿ ಆಗದ್ದನ್ನು ಆಗುವುದಿಲ್ಲ ಎಂದು ನೇರವಾಗಿಯೇ ಹೇಳಿದ್ದಳು. ಮನೆಯ ಕೆಲಸ ಏನೂ ಬರುವುದಿಲ್ಲ ಅವಳಿಗೆ. ಆಫೀಸ್ ಕೆಲಸ ಬಿಟ್ಟರೆ ಸೋಮಾರಿಯೇ ಅವಳು.
ಊಟದ ಹೊತ್ತಿಗೆ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡಿದ್ದರು ಅಮಿತ್ ಒಬ್ಬನನ್ನು ಬಿಟ್ಟು. ಶೋಭಾ ಏಕೋ ಆ ದಿನ ಅವರ ಜೊತೆಯೇ ಕುಳಿತಿದ್ದರು ಊಟಕ್ಕೆ. ಊಟದ ನಂತರ ಪಾತ್ರೆಗಳನ್ನು ಒಳಗಿಡಲು ಸಹಾಯ ಮಾಡಿದ್ದಳು ಜಾಹ್ನವಿ. ಆ ಕೆಲಸವನ್ನು ಶೋಭಾ ಹೇಳಿದ್ದರವಳಿಗೆ. ಅದೇ ಸಮಯಕ್ಕೆ ಭಾಗ್ಯರವರ ಕರೆ ಬಂದಾಗ ಕುಳಿತು ಮಾತನಾಡಿದಳು ಅವರ ಜೊತೆ. ಅವಳ ಮಾತು ಮುಗಿಯುವುದರೊಳಗೆ ಶೋಭಾ, ವಾಸು ಮತ್ತು ಅಂಬಿಕಾ ಹಾಸಿಗೆ ಹಾಸಿ ಮಲಗಿದ್ದರು. ಅವಳಿಗೆ ಹೊದಿಕೆ ಕೊಟ್ಟ ಸಿದ್ದು ತಾನು ಚಾಪೆ ಹಾಸಿದ ನೆಲಕ್ಕೆ. ಅದನ್ನು ಕಂಡ ಜಾಹ್ನವಿ, ಸಿದ್ದು, ನೀನು ನೆಲದ ಮೇಲೆ ಮಲಗೋದು ನಾನು ಮಂಚದ ಮೇಲೆ ಮಲಗೋದು ನನಗೆ ಯಾಕೋ ಸರಿ ಅನ್ನಿಸ್ತಿಲ್ಲ. ನಾನು ನೆಲದ ಮೇಲೆ ಮಲಗ್ತೀನಿ ಎಂದಳು. ನಿನಗೆ ನೆಲದ ಮೇಲೆ ಮಲಗಿ ರೂಢಿ ಇಲ್ಲ, ಸುಮ್ಮನೆ ಮಲ್ಕೋ ಇಲ್ಲೇ ಎಂದವ ಹಾಸಿಗೆ ಸರಿ ಮಾಡಿಕೊಟ್ಟ ಅವಳಿಗೆ. ಅಮಿತ್ ಇಲ್ಲಿ ಮಲಗಬಹುದು ಅಲ್ವಾ? ನಮಗೆ ಆ ಕೋಣೆ ಬಿಟ್ಟುಕೊಡಬಹುದಲ್ವಾ? ಸಿದ್ದುಗೆ ಕೇಳಿದರೂ ಅವಳ ಮಾತು ಶೋಭಾರ ಕಿವಿಗೆ ಬಿದ್ದೇ ಬಿಟ್ಟವು. ನೋಡು ಜಾಹ್ನವಿ, ನೀವಿಬ್ಬರು ಗಂಡ ಹೆಂಡತಿ ಏನಾದರೂ ಮಾಡ್ಕೊಳ್ಳಿ, ನನ್ನ ಮಗನ ಸುದ್ದಿಗೆ ಬರಬೇಡಿ ಎಂದರು ಕಣ್ತೆರೆದು. ಆಂಟಿ, ಗಂಡ ಹೆಂಡತಿ ಹೀಗೆ ಮಲಗೋದು ನಿಮಗೆ ಸರಿ ಅನಿಸುತ್ತಾ? ಕೇಳಿದವಳ ಮಾತಲ್ಲಿ ಸಿದ್ದು ಕೆಳಗೆ ಮಲಗಬೇಕಲ್ಲ ಎಂಬ ಬೇಸರವಿತ್ತಷ್ಟೇ. ಆದರೆ ಸಿದ್ದುಗೆ ಅವಳ ಮಾತುಗಳು ಮುಜುಗರ ತರಿಸಿದವು. ಜಾಹ್ನವಿ, ನಿನಗೆ ಮಲಗೋದಕ್ಕೆ ತೊಂದರೆ ಇಲ್ಲ ತಾನೆ, ಮಲಗು ಸುಮ್ಮನೆ ಎಂದ ಶೋಭಾ ಇನ್ನೂ ಚೀರಾಡುವರೆಂದು.
ನಮ್ಮನೆ ಚಿಕ್ಕದು ಜಾಹ್ನವಿ, ನಿಮ್ಮಪ್ಪನ ಹಾಗೆ ಅರಮನೆ ಕಟ್ಟಿಸಿಲ್ಲ ನಾವು. ನಿನಗೆ ನಿನ್ನ ಗಂಡನ ಜೊತೆ ಕೋಣೆಯಲ್ಲಿ ಮಲಗಬೇಕು ಅನ್ನೋದಿದ್ರೆ ನಿಮ್ಮಪ್ಪನ ಹತ್ರ ಮನೆ ಕೇಳು ಎಂದರು ನೇರವಾಗಿಯೇ ಮಲಗಿದಲ್ಲಿಯೇ. ಕೇಳಿದ್ರೆ ನಮ್ಮ ಡ್ಯಾಡಿ ದೊಡ್ಡ ಮನೆನೇ ಕೊಡ್ತಾರೆ ಆಂಟಿ, ಆದರೆ ಸಿದ್ದು ಬೇಡ ಅಂತಾನೆ, ಅದಕ್ಕೆ ಸುಮ್ಮನಿದ್ದೀನಿ ಎಂದಳು. ಅವರಿಬ್ಬರ ವಾದ ತಡೆಯಲಾಗುತ್ತಿಲ್ಲ ಸಿದ್ಧಾರ್ಥನಿಗೆ. ಅವನ ಮಾತು ನೀನು ಯಾಕೆ ಕೇಳ್ತೀಯಾ, ನಿಮ್ಮಪ್ಪನ ಹತ್ರ ನಾಳೆನೇ ಮನೆ ಕೇಳು, ನನಗೂ ಈ ಚಿಕ್ಕ ಮನೆಯಲ್ಲಿ ಇದ್ದು ಇದ್ದು ಸಾಕಾಗಿದೆ ಎಂದು ಹೊರಳಿ ಮಲಗಿದರು. ಸ್ವಾರ್ಥ ಅವರ ಯೋಚನೆ. ಜಾಹ್ನವಿ ಸಿದ್ದುನ ಮುಖ ನೋಡಿದಳು. ಅವಳ ಕಾಳಜಿ ಅರಿತವ, ನನಗೆ ಕೆಳಗಡೆ ಮಲಗೋದಕ್ಕೆ ಏನೂ ತೊಂದರೆ ಇಲ್ಲ, ನೀನು ಆರಾಮಾಗಿ ಮಲಗು, ಬೆಳಗ್ಗೆ ಆಫೀಸಿಗೆ ಹೋಗಬೇಕು ತಾನೆ, ಮಲಗು ಎಂದ. ಸಾರಿ ಎಂದಳು. ಅವ ಕೆಳಗೆ ಮಲಗಲು ತಾನೇ ಕಾರಣ ಎಂದು ತಿಳಿದು ಕ್ಷಮೆ ಕೇಳಿತು ಹುಡುಗಿ. ಅದೆಲ್ಲ ಏನೂ ಬೇಡ, ಮಲಗು ಎಂದ. ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸನೂ ಮಾಡಬೇಕು ಎಂದರು ಶೋಭಾ ಮಲಗಿಕೊಂಡೇ. ಅವರ ಮಾತು ಕಿವಿಗೂ ತಾಗಲಿಲ್ಲ ಎಂಬಂತೆ ಹೊದಿಕೆ ಹೊದ್ದು ಮಲಗಿದಳು ಜಾಹ್ನವಿ. ಸಿದ್ದು ತಾನು ಚಾಪೆ ಹಾಸಿದ್ದಲ್ಲಿ ಮಲಗಿದ. ಮಲಗಿದಲ್ಲಿಯೇ ಅವನನ್ನೇ ನೋಡುತ್ತಿದ್ದಳು ಅವನ ಮಡದಿ. ಅವಳು ತನ್ನನ್ನು ನೋಡುತ್ತಿರುವುದು ಗೊತ್ತಿದ್ದರೂ ಕಣ್ಮುಚ್ಚಿದ ಸಿದ್ದು. ಅವಳ ಮನದಲ್ಲಿರುವುದು ಶುದ್ಧ ಸ್ನೇಹ ಅವನೆಡೆಗೆ. ಸೂಕ್ಷ್ಮ ಅರಿಯದ ಹುಡುಗಿಯ ಒಡನಾಟ ಅವನಿಗೆ ನಾಚಿಕೆಯ ಜೊತೆ ಮುಜುಗರ. ಹೇಗೋ ಎಲ್ಲವನ್ನೂ ಒಪ್ಪಿಕೊಂಡು ಅವಳ ಜೊತೆ ಇರುವ ನಿರ್ಧಾರ ಮಾಡಿಬಿಟ್ಟಿದ್ದ ಸಿದ್ದು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.